ಗುಡ್ ಮೋದಿಕೇರ್ ಮಾರ್ನಿಂಗ್, ಎಲ್ಲರಿಗೂ ಶುಭ ಮುಂಜಾನೆ. ಇಂದು ನಮ್ಮ ಹೊಲದೊಳಗೆ ಕಡಲೆ ಬಿತ್ತನೆಯನ್ನು ಮಾಡ್ತಾ ಇದ್ದೇವೆ. ಬಿತ್ತನೆ ಮಾಡೋ ಪೂರ್ವದೊಳಗೆ ಬೀಜೋಪಚಾರ ಮಾಡಿ ಬಿತ್ತಕ್ಕಂಥದ್ದು ಅತ್ಯಂತ ಸೂಕ್ತವಾಗಿರ್ತಕ್ಕಂಥ ಒಂದು ಪದ್ಧತಿ. ಬೀಜೋಪಚಾರ ಮಾಡೋದು ಯಾಕಪ್ಪ ಅಂದ್ರೆ, ಬೀಜೋಪಚಾರ ಮಾಡೋದ್ರಿಂದ ಯಾವುದೇ ರೀತಿಯಂಥ ರೋಗ ರುಜಿನಗಳು ಬರೋದಿಲ್ಲ, ಉತ್ತಮವಾಗಿರ್ತಂಥ ಇಳುವರಿಯನ್ನು ಪಡೆಯುವಂಥದ್ದು. ಈ ಬೀಜೋಪಚಾರಕ್ಕಾಗಿ ನಮ್ಮ ಆಕ್ಟಿವ್ ಮಾಸ್ಕನ್ನು ಬಳಸ್ಕೊತಾ ಇದ್ದೇವೆ. ಇದು ನಮ್ಮ ಹೆಮ್ಮೆಯ ಮೋದಿಕೇರ್ನ ಒಂದು ಪ್ರಾಡಕ್ಟ್ ಆಕ್ಟಿವ್ ಮಾಸ್ಕ್. ಈ ಆಕ್ಟಿವ್ ಮಾಸ್ಕನ್ನು 1 ಕೆಜಿಗೆ 5 ml ಅನ್ನ ಬಳಸ್ಕೊಂಡು ನಾವು ಬೀಜೋಪಚಾರ ಮಾಡಬೇಕು. ನಾ ಇಲ್ಲಿ 12 ಕೆಜಿ ಕಡಲೆನ ತೆಗೆದುಕೊಂಡಿದ್ದೇನೆ. 12 60 ಆಯಿತು. ಅದಕ್ಕಾಗಿ 60 ಕೆಜಿ, 60 ml active ಮಾಸ್ಕನ್ನು 60 ml ನೀರನ್ನು ಬಳಸ್ಕೊತೇನೆ. ಇದಕ್ಕೆ ನೀರನ್ನು ಯಾಕೆ ಬಳಸ್ಕೋಬೇಕಪ್ಪ ಅಂದ್ರೆ, ಇದು ನಮ್ಮದು ಸಂಪೂರ್ಣ ಆರ್ಗ್ಯಾನಿಕ್ ಆಗಿರೋದ್ರಿಂದ ಪೆಟ್ರೋಲ್ ಥರ ಬೇಗನೆ ಆವಿ ಆಗ್ತಕ್ಕಂಥ ಸಂಬಂಧ ಇರ್ತೈತಿ. ಅದಕ್ಕಾಗಿ ನೀರಿನ ಜೊತೆಗೆ ಮಿಶ್ರಣ ಮಾಡಿಕೊಂಡು ಇದನ್ನು ಬೀಜೋಪಚಾರ ಮಾಡಿದ್ರೆ ಉತ್ತಮವಾಗಿರ್ತಂಥ ಇಳುವರಿಯನ್ನು ಪಡಲಿಕ್ಕೆ ಸಾಧ್ಯತೆ ಐತಿ. ಈ ಬೂಚು 15 ml ಅನ್ನ ಎಣ್ಣೆ ಹಿಡಿದೈತಿ. ಈಗ 15 ml ಆಯಿತು. 30, 45, 60, 60 ml ನಾನು ಈಗ ಆಕ್ಟಿವ್ ಮಾಸ್ಕನ್ನು ಬಳಸ್ಕೊಂಡಿದ್ದೇನೆ. ಇನ್ನು 60 ml ನೀರನ್ನು ಹಾಕೊಳ್ತಾ ಇದ್ದೇನೆ. 15 ml ನೀರು, 30 ml, 45, 60 ml ನೀರಾಯಿತು. ಈಗ ಇದನ್ನು ಒಂದು 2 ನಿಮಿಷ ಮಿಶ್ರಣ ಆಗಲಿಕ್ಕೆ ಬಿಟ್ಟು ಅದನ್ನು ಬೀಜೋಪಚಾರವನ್ನು ಬಳಸ್ಕೋಬೇಕು, ಬೀಜಕ್ಕೆ ಲೇಪನ ಮಾಡಬೇಕು. ಈ ರೀತಿ ಬೀಜೋಪಚಾರ ಮಾಡೋದ್ರಿಂದ ಉತ್ತಮವಾಗಿರ್ತಂಥ ಇಳುವರಿಯನ್ನು ಪಡಲಿಕ್ಕೆ ಸಾಧ್ಯತೆ ಐತಿ ಅನ್ನೋಂಥದ್ದು. ಇದನ್ನ ಬೀಜೋಪಚಾರ ಯಾವ ರೀತಿ ಮಾಡ್ಬೇಕಪ್ಪ ಅಂದ್ರೆ, ನಮ್ಮ ಮನೆಯೊಳಗೆ ಏನ ಚುರುಮರಿ ಒಗ್ಗರಿಸ್ತೇವಲ್ಲ, ಅದೇ ರೀತಿ ಒಳಗೆ ಎಲ್ಲ ಬೀಜಗಳಿಗೂ ಕೂಡ ಈ ಎಣ್ಣೆ ಲೇಪನ ಆಗೋ ರೀತಿ ಒಳಗೆ ಮಿಶ್ರಣ ಮಾಡಬೇಕು ಅನ್ನೋಂಥದ್ದು. ಇದನ್ನ ಈ ರೀತಿ ಒಳಗೆ ಮಿಶ್ರಣ ಮಾಡೋದ್ರಿಂದ ಉತ್ತಮವಾದಂಥ ಇಳುವರಿಯನ್ನು ಪಡಲಿಕ್ಕೆ ಸಾಧ್ಯ ಅನ್ನೋಂಥದ್ದು. ಇದು ನಮ್ಮ ಹೆಮ್ಮೆಯ ಮೋದಿಕೇರ್ನ ಪ್ರಾಡಕ್ಟ್ ಆಗಿರ್ತಕ್ಕಂಥ ಆಕ್ಟಿವ್ ಮಾಸ್ಕ್ ಇರೋದು. ಈ ಆಕ್ಟಿವ್ ಮಾಸ್ಕನ್ನು ಎಲ್ಲ ಬೆಳೆಗಳಿಗೂ ಅವಶ್ಯಕವಾಗಿರುವಂಥದ್ದು. ಬಿತ್ತಿದ 20 ದಿನದ ನಂತರ ಮತ್ತೆ ಇದನ್ನು ಸಿಂಪರಣೆ ಮಾಡಬೇಕು. ಅವಾಗ ಆಕ್ಟಿವಿಟಿಯನ್ನು 15 ml, active ಮಾಸ್ಕನ್ನು 30 ml, active ಜಾಮನ್ನು 30 ml ಒಂದೊಂದು ಪಂಪಿಗೆ ಹಾಕಿ ಇದಕ್ಕೆ ಸಿಂಪರಣೆ ಮಾಡಿದ್ರೆ ಮತ್ತಷ್ಟು ಉತ್ತಮವಾಗಿರ್ತಕ್ಕಂಥ ಇಳುವರಿ ಬರುತ್ತೆ. ಇದು ನಮ್ಮ ಮೋದಿ ಕೇರ್ನ ಹೆಮ್ಮೆಯ ಪ್ರಾಡಕ್ಟ್, ಬೆಳೆಗಳಿಗೆ ಉತ್ತಮವಾಗಿರ್ತಕ್ಕಂಥ ಟಾನಿಕ್ ಇದಾಗಿದೆ ಅನ್ನೋದು. ಈಗಾಗಲೇ ಹಿಂದಿನ ದಿನ ನಾನು ಜೋಳದ ಬಿತ್ತನೆಗೆ ಯಾವ ರೀತಿಯಾಗಿ ಬೀಜೋಪಚಾರ ಮಾಡಬೇಕು ಅನ್ನೋದನ್ನ ಹೇಳಿದ್ದೇನೆ. ಇದು ಕಡಲೆ ಬಿತ್ತನೆ, ಮೊನ್ನೆ ಜೋಳದಾಗಿದೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಗೋಧಿ ಬಿತ್ತನೆಯನ್ನ ನೋಡೋಣ. ಎಲ್ಲ ರೈತರು ಈ ನಮ್ಮ ಮೋದಿ ಕೇರ್ನ ಹೆಮ್ಮೆ ಪ್ರಾಡಕ್ಟ್ ಆಗಿರ್ತಕ್ಕಂಥ ಆಕ್ಟಿವ್ ಮಾಸ್ಕ್ ಅನ್ನ ಬೀಜೋಪಚಾರಕ್ಕಾಗಿ ಬಳಸಿಕೊಂಡು ಬಿತ್ತನೆ ಮಾಡಿ ಉತ್ತಮವಾದಂಥ ಇಳುವರಿಯನ್ನು ಪಡೆಯಬಹುದಂಥದ್ದು. ಎಲ್ಲರೂ ಇದನ್ನ ಬಳಸ್ಕೊಡ್ರಿ. ಡನ್.